ನಾವಿವತ್ತು ಬಂದಿರುವಂಥದ್ದು ಪುತ್ತೂರಲ್ಲಿ ಕಿಲ್ಲೆ ಮೈದಾನದಲ್ಲಿ ಗಣೇಶನನ್ನು ಕೂರಿಸ್ತಾರೆ, ತುಂಬ ವಿಜೃಂಭಣೆಯಿಂದ ಕೂರಿಸ್ತಾರೆ.
ಪುತ್ತೂರಿನ ಗಣಪತಿ, ಕೋರ್ಟು ಮೈದಾನ ಗಣಪತಿ ಅಂದರೆ ಅದು ಬಹಳ ಭಕ್ತಿ ಮತ್ತು ಅಷ್ಟು ಕಾರ್ಣಿಕದ ಒಂದು ಗಣಪತಿ.
ಟ್ಯಾಬ್ಲೋಗಳನ್ನು ನೋಡಲಿಕ್ಕೆ ಜನ ಬರುವುದಿಲ್ಲ, ಇಲ್ಲಿ ದೇವರನ್ನು ನೋಡಲಿಕ್ಕೆ ಜನ ಬರ್ತಾರೆ.
ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಯಕ ಪಾದ ನಮಸ್ತೆ. ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಬಂದಿರುವಂಥದ್ದು ಪುತ್ತೂರಿನಲ್ಲಿರುವಂಥ ಕಿಲ್ಲೆ ಮೈದಾನದಲ್ಲಿರುವಂಥ ಗಣೇಶೋತ್ಸವವನ್ನು ನೋಡಲಿಕ್ಕೆ. 67 ವರ್ಷಗಳ ಒಂದು ಇತಿಹಾಸವನ್ನು ಹೊಂದಿರುವಂಥ ಗಣೇಶ ಇದಾಗಿದೆ. ಹಾಗಾದರೆ ಬನ್ನಿ, ಯಾವ ರೀತಿಯಾಗಿ ಇಲ್ಲಿ ಗಣೇಶೋತ್ಸವ ನಡೀತಾ ಇದೆ, ಎಷ್ಟು ದಿನಗಳ ಕಾಲ ಗಣೇಶೋತ್ಸವ ನಡೆಯುತ್ತೆ ಹಾಗೂ ಏನೆಲ್ಲ ವಿಶೇಷ ಪೂಜೆಗಳಿದೆ, ಇದೆಲ್ಲವನ್ನ ನೋಡ್ಕೊಂಬರೋಣ ಬನ್ನಿ. ಕಿಲ್ಲೆ ಮೈದಾನ ಗಣೇಶೋತ್ಸವದ ಸಮಿತಿಯಲ್ಲಿರುವವರು ಕೃಷ್ಣ ಪ್ರಸಾದ್ ಆಳ್ವ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಕಿಲ್ಲೆ ಮೈದಾನ ಗಣೇಶೋತ್ಸವದ ಬಗ್ಗೆ ಏನು ಹೇಳ್ತೀರಿ?
ಕಿಲ್ಲೆ ಮೈದಾನ ಗಣಪತಿ ಅದು ಈ ವರ್ಷ 68 ವರ್ಷದ ಒಂದು ಇತಿಹಾಸ ಅದು. ಯಾಕಂದರೆ ಮಾನ್ಯ ಸುಧಾಕರ ಶೆಟ್ಟಿಯವರ ಆಮೇಲೆ ಆ ನಂತರ ನಾವೆಲ್ಲ ಇದರಲ್ಲಿ ಸೇರಿಕೊಂಡದ್ದು. ಅದಕ್ಕಿಂತ ಮೊದಲು ಮಲ್ಯರು ಅವರೆಲ್ಲ ಇದ್ದರು. ಆದರೆ ಇದೊಂದು ಇತಿಹಾಸ ಇಲ್ಲಿ ಪುತ್ತೂರಲ್ಲಿ. ಪುತ್ತೂರಿನ ಗಣಪತಿ, ಕೋರ್ಟು ಮೈದಾನ ಗಣಪತಿ ಅಂದರೆ ಅದು ಬಹಳ ಭಕ್ತಿ ಮತ್ತು ಅಷ್ಟು ಕಾರ್ಣಿಕದ ಒಂದು ಗಣಪತಿ. ಯಾಕಂದರೆ ಎಲ್ಲ ಊರಿನವರಿಗೆ ಒಂದು ಅವರಿಗೆ ಒಂದು ವರ ಕೊಡುವಂಥ ಒಂದು ಏನಾದರೂ ಒಂದು ಮಕ್ಕಳಾಗಲಿಲ್ಲ, ಏನಾದರೂ ಒಂದು ಅವರ ಕೆಲಸ ಆಗಲಿಲ್ಲ ಎನ್ನುವಂಥದ್ದು ಹರಕೆ ಹೇಳಿದರೆ ಅದು ಈಡೇರಿಸುವಂಥ ಗಣಪತಿ ಅಂದರೆ ಅದು ಕೋಟು ಮೈದಾನ ಗಣಪತಿ. ಆ ಮಟ್ಟದಲ್ಲಿ ಪುತ್ತೂರು ತಾಲೂಕಿನಲ್ಲಿ ಬಹಳ ವಿಜೃಂಭಣೆಯಿಂದ ಬೆಲೆ ಮಧ್ಯಾಹ್ನ ಈಗ ಎಷ್ಟೊತ್ತಿಗೆ ಊಟ ಪ್ರಾರಂಭ ಆಯಿತು, ಸಂಜೆವರೆಗೂ ಕೂಡ ಊಟ ನಿರಂತರವಾಗಿ 7 ದಿನ ಕೂಡ ಇರುವಂಥ ಒಂದು ಗಣಪತಿ ಅಂದರೆ ಅದು ಪುತ್ತೂರಿನಲ್ಲಿ ಏಕೈಕ ಗಣಪತಿ, ಸಾರ್ವಜನಿಕ ಕೋಟು ಮೈದಾನ ಗಣಪತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನು ಎಷ್ಟು ದಿನಗಳ ಕಾಲ ಇಲ್ಲಿ ಗಣೇಶ?
ವಿಸರ್ಜನೆ ಎಲ್ಲಿ ಆಗ್ತದೆ?
7 ದಿನ ಇಲ್ಲಿ ನಡೀತಾ ಇದೆ. ಬಾಕಿ ಕಡೆಯಲ್ಲೆಲ್ಲ 1 ದಿನ, 2 ದಿನ, 3 ದಿನ, 5 ದಿನದಲ್ಲಿ ಮುಕ್ತಾಯ ಆಗ್ತದೆ. ಆದರೆ 7 ದಿನ ಗಣಪತಿಯ ಉತ್ಸವ ಇದು ಕೋಟು ಮೈದಾನದ ಮಾತ್ರ ಪುತ್ತೂರು ತಾಲೂಕಿನಲ್ಲಿರುವಂಥದ್ದು.
ಅದು 7 ದಿನಗಳ ಕಾಲ ಅನ್ನ ಸಂತರ್ಪಣೆ ನಡೀತದೆ.
7 ದಿನಗಳ ಕಾಲ ಕೂಡ ಅನ್ನ ಸಂತರ್ಪಣೆ ನಡೀತದೆ. ಅದು ಕೂಡ ಕಡೆಯ ದಿವಸ ಮೆರವಣಿಗೆ ಹೊತ್ತು ಮೆರವಣಿಗೆ ಹೋಗುವಲ್ಲಿವರೆಗೆ ಅನ್ನ ಸಂತರ್ಪಣೆ ಮಾಡ್ತಾ ಇದೆ. ಆ ರೀತಿಯಾಗಿ ಇಲ್ಲಿಯ ಆ ಗಣಪತಿಗೆ ಅಷ್ಟು ಕಾರ್ಣಿಕ ಮತ್ತು ಬಹಳ ಭಕ್ತಿಪೂರ್ವಕವಾಗಿ ಇಡೀ ಊರು ಪುತ್ತೂರು ತಾಲೂಕು ಅಥವಾ ಪರ ಊರಿಂದಲೂ ಕೂಡ ಬಂದು ಕೈ ಮುಗಿದು ಹೋಗುವಂಥ ಒಂದು ಪ್ರೇಮ ಈ ಗಣಪತಿಗೆ ಇದೆ.
ಇನ್ನು ಭಕ್ತಾದಿಗಳೆಲ್ಲ ಹೇಗೆ ಸಹಕರಿಸ್ತಾ ಇದ್ದಾರೆ ಸರ್?
ಭಕ್ತಾದಿಗಳು ಅತಿ ಮುಖ್ಯವಾಗಿ ಒಮ್ಮೆ ಬಂದವರು ಮತ್ತೊಮ್ಮೆ ಬರ್ತಾ ಇದ್ದಾರೆ. ಗಣಹೋಮ, ಅದೇ ರೀತಿ ಚಂಡಿಕಾ ಹೋಮ, ಅದೇ ರೀತಿ ರಂಗಪೂಜೆ, ಆ ರೀತಿಯಾಗಿ ಮತ್ತು ತುಲಾಭಾರ, ಆ ರೀತಿಯಾಗಿ ಅನೇಕ ಸೇವೆಗಳನ್ನು ಅವರಷ್ಟಕ್ಕೆ ಬಂದು ಪ್ರತಿ ವರ್ಷ ದೂರ ದೂರ ಬೆಂಗಳೂರು ದೂರ ದೂರ ಇದ್ದವರು ಕೂಡ ಈ ಗಣಪತಿ ಉತ್ಸವ ಆಗುವಾಗ ದೂರದಿಂದ ಬಂದು ಕೂಡ ಒಂದು ಇಲ್ಲಿ ಒಂದು ಹರಕೆಯನ್ನು ತೀರಿಸಿ ಹೋಗುವಂಥ ಭಕ್ತರು ಇದ್ದಾರೆ ಇಲ್ಲಿ.
ಇನ್ನು ವಿಸರ್ಜನೆ ಎಲ್ಲಿ ಮಾಡ್ತಾರೆ ಸರ್?
ವಿಸರ್ಜನೆದು ಬೊಳುವಾರು ನಗರದಲ್ಲಿ ಒಂದು ಬಾವಿ ಉಂಟು. ಅಲ್ಲಿ ವಿಜೃಂಭಣೆಯಿಂದ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಸಾಧಾರಣ 4-5 ಗಂಟೆ ಹೊತ್ತಿಗೆ ಅಲ್ಲಿ ವಿಸರ್ಜನೆ ಮೂಡ್ತದೆ. ಸಾವದ ಭಾರಿ ಶಾಂತಿಯುತವಾಗಿ ಒಂದು ಮೆರವಣಿಗೆ ಕೂಡ ಆಗ್ತಾ ಉಂಟು. ಆ ರೀತಿಯಾಗಿ ಈ ವಿಸರ್ಜನೆ ಅಲ್ಲಿ ನಡೆಯುತ್ತೆ.
ಕಿಲ್ಲೆ ಮೈದಾನ ಗಣೇಶೋತ್ಸವದ ಅಧ್ಯಕ್ಷರಾಗಿರುವಂಥ ಅಭಿಜಿತ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಕಿಲ್ಲೆ ಮೈದಾನ ಗಣೇಶೋತ್ಸವದ ವಿಶೇಷತೆ ಬಗ್ಗೆ ಏನು ಹೇಳಿ?
ವಿಶೇಷತೆಗಳು ಅನೇಕ ಇದೆ. ಒಂದು ಪ್ರತಿಯೊಂದು ಹಂತದಲ್ಲೂ ಒಂದು ವಿಶೇಷತೆಗಳನ್ನು ಒಳಗೊಂಡಂಥ ಉತ್ಸವ ಅಂತ ಹೇಳ್ಬೋದು. 7 ದಿವಸ ನಡೆಸುವಂಥ ಉತ್ಸವ. ಮಧ್ಯಾಹ್ನ ಗಣಹೋಮ, ರಾತ್ರಿ ರಂಗಪೂಜೆ, 3 ಹೊತ್ತು ಸೇವೆ ನಡೆಯುವಂಥ ಪ್ರತೀತಿ ಇರುವಂಥ ಉತ್ಸವ. ಒಂದು ಮಾದರಿ ಗಣೇಶೋತ್ಸವ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ.
ಇನ್ನು ಅನ್ನ ಸಂತರ್ಪಣೆ ಒಂದು ವಿಶೇಷ ಆಕರ್ಷಣೆ. ಇಲ್ಲಿ ಭಕ್ತಾದಿಗಳೆಲ್ಲರೂ ಬಂದು ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸ್ತಾರೆ, ಪ್ರಸಾದವನ್ನು ಸ್ವೀಕರಿಸ್ತಾರೆ. ಅದರ ಬಗ್ಗೆ
ದೇವರ ನೈವೇದ್ಯ ರೂಪದಲ್ಲಿ ಕೊಡುವಂಥ ಅನ್ನ ಸಂತರ್ಪಣೆ. ಸಾವಿರಾರು ಭಕ್ತಾದಿಗಳು ಮೊನ್ನೆಯಿಂದ ರಾತ್ರಿ 8 ಗಂಟೆವರೆಗೂ ಅನ್ನದಾನ ನಡೀತಾ ಇರುತ್ತೆ. ಈಗ ಅಷ್ಟೇ ಶುರುವಾಗಿರೋ ಅನ್ನದಾನ ರಾತ್ರಿ 7-8 ಗಂಟೆವರೆಗೆ ಪ್ರತಿ ದಿವಸ 7 ದಿವಸ ಸಹಸ್ರಾರು, ಮೋಸ್ಟ್ಲಿ 1 ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಬಂದು ಅನ್ನದಾನವನ್ನು ಸ್ವೀಕರಿಸ್ತಾರೆ ಅಂತ ಹೇಳ್ಬೋದು.
ಏನೆಲ್ಲ ವಿಶೇಷ ಪೂಜೆಗಳು ನಡೆಯುತ್ತೆ ಸರ್?
ಗಣಹೋಮ ಇದೆ, ತುಲಾಭಾರ ಸೇವೆ ಇದೆ. ಮುಂಚೆ ತುಲಾಭಾರ ಸೇವೆ ಅಂತ ಇರಲಿಲ್ಲ. ಜನರು ಅವರದ್ದು ಇಷ್ಟಾರ್ಥಗಳು ಸಿದ್ಧಿ ಆಗ್ತದೆ ಅಂತ ಹರಕೆ ರೂಪದಲ್ಲಿ ಕೇಳಿಕೊಂಡು ಬಂದದ್ರಿಂದಾಗಿ ಆಮೇಲೆ ತುಲಾಭಾರ ಸೇವೆ ಇಡುವಂಥ ಇದು ಸ್ಟಾರ್ಟ್ ಆಯಿತು.
ಹರಕೆ
ಅದರಿಂದ ತುಲಾಭಾರ ಸೇವೆ ವಿಶೇಷ ಸೇವೆ, ಮಕ್ಕಳು ತುಂಬ ಮಕ್ಕಳಿಗೆ ಹರಕೆ ರೂಪದಲ್ಲಿ ತುಲಾಭಾರ ಸೇವೆ. ಆಮೇಲೆ ರಂಗಪೂಜೆ ಇದೆ ರಾತ್ರಿ. ಆಮೇಲೆ ಈ ವರ್ಷ 7ನೇ ದಿವಸ 108 ಕಾಯಿಯ ಗಣಹೋಮ ನಡೀತದೆ. ಸ್ಥಾಪಕರು ಡಾಕ್ಟರ್ ಹನುಮಂತ್ ಮಲ್ಯರು ಮಾಡಿರುವಂಥ ಇದು, ಅದು ಮಲ್ಯರ ಕಟ್ಲೆ ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದ ಅದು ನಡೀತಾ ಬರ್ತಾ ಇದೆ.
ಲಾಸ್ಟ್ ದಿವಸ ಗಣಪತಿ ಅಂದರೆ ಗಣಗಳ ಅಧಿಪತಿ ಅಂತ ಹೇಳ್ಬೋದು. ದೈವಗಳು ಶಿವಂದು ಒಂದು ಅಂಶ ಅಂತ ಹೇಳ್ಬೋದು. ಅದರಿಂದಾಗಿ ಗಣಪತಿಯ ವಿಸರ್ಜನೆ ಟೈಮಲ್ಲಿ ದೈವಗಳ ಮೇಲತ್ವದಲ್ಲಿ ಶೋಭಾಯಾತ್ರೆ ಹೋಗ್ಬೇಕನ್ನುವ ಒಂದು ವಿಷಯ. ಅದರಿಂದಾಗಿ ಒಂದು ದೈವ ಇಲ್ಲಿದು ಜಾಗೆದು ರಕ್ತೇಶ್ವರಿ ದೈವಗೆ ಕೋಲ ಆಗುವಂಥದ್ದು, ಇನ್ನೊಂದು ಎಲ್ಲಿ ಜಲಸ್ತಂಭನ ಮಾಡ್ತಾರೆ ಕಾರೆಕ್ಕಾಡ್ ಅಂತ, ಅಲ್ಲಿದು ಪಂಜುರ್ಲಿದು ದೈವ ಆಗುವಂಥದ್ದು. ಸೊ ಎರಡು ದೈವಗಳ ಕೋಲ ನಡೀತದೆ.
ಇನ್ನು ನಾಡಿದ್ದು ಕಡೆ ದಿನ ವಿಸರ್ಜನೆ ಆಗೋದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಎಲ್ಲಿ ಎಲ್ಲಿ ಭಕ್ತಾದಿಗಳೆಲ್ಲ ಏನೆಲ್ಲ ಸೇರಿಕೊಳ್ತಾರೆ, ಇಲ್ಲಿ ಎಷ್ಟಿನ ಹೆಚ್ಚಿನ ಸಂಖ್ಯೆಗಳಲ್ಲಿ ಸೇರಿಕೊಳ್ತಾರೆ, ಏನೆಲ್ಲ ವಿಶೇಷತೆಗಳೆಲ್ಲ ಇದೆ?
ತಾಲೀಮು
ವಿಶೇಷ ವಿಸರ್ಜನೆ ಆಗುವಾಗ ಬೆಳಿಗ್ಗೆ ಆಗುತ್ತೆ. ಕಾರೆಕಾಡ್ ಅಂತ ಒಂದು ಅದಕ್ಕೆ ದೇವರಿಗೆ ಅಂತಲೇ ಒಂದು ಬಾವಿ ಇದೆ, ಅಲ್ಲಿಯೇ ವಿಸರ್ಜನೆ ಆಗುವಂಥ ಪ್ರತಿ ವರ್ಷ ನಗರದಲ್ಲಿ.
ನಗರ
ವಿಶೇಷ ಟ್ಯಾಬ್ಲೋಗಳೆಲ್ಲ ಏನಾದ್ರು ಇದೆಯಾ?
ನಮ್ಮದು ಟ್ಯಾಬ್ಲೋ ಇಲ್ಲದ ಗಣೇಶೋತ್ಸವ. ದೇವರ ಇಲಾಲಿ ಮತ್ತು ಹಳೇ ಕಾಲದಲ್ಲಿ ಹೇಗೆ ಹೋಗ್ತಾ ಇತ್ತು ಆ ರೀತಿಯಲ್ಲೇ ನಡೆಯುವಂಥದ್ದು. ಟ್ಯಾಬ್ಲೋಗಳನ್ನು ನೋಡಲಿಕ್ಕೆ ಜನ ಬರುವುದಿಲ್ಲ, ಇಲ್ಲಿ ದೇವರನ್ನು ನೋಡಲಿಕ್ಕೆ ಜನ ಬರ್ತಾರೆ.
ಇನ್ನು ಹುಲಿವೇಷ ಅದೆಲ್ಲ ಇರ್ತದೆ.
ಅದು ಇರ್ತದೆ. ಅದು ನಮ್ಮದು ಪುರಾತನ ಕಾಲದಿಂದ ಬಂದಿರುವಂಥ ಏನೆಲ್ಲ ಸಾಂಸ್ಕೃತಿಕ ವೈಭವಗಳಿದೆ, ತಾಲೀಮು ಇದೆ, ಅದು ಪ್ರತಿ ವರ್ಷ ನಡೀತದೆ.
ತಾಲೀಮು ತಾಲೀಮು.
ಪ್ರತಿ ವರ್ಷ ಕೂಡ ಸಂಪ್ರದಾಯವನ್ನ ಒಂದು ಎತ್ತಿ ಹಿಡಿಯುವ ಕಾರ್ಯಕ್ರಮವನ್ನ ಕಿಲ್ಲೆ ಮೈದಾನದ ಗಣಪತಿ.
ಹೌದು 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 ಹೌದು.
ಗಣೇಶೋತ್ಸವದಲ್ಲಿ ವಿಶೇಷವಾಗಿ ಹಲವಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ನಡೀತಾ ಇದೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿ ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ ಇವೆಲ್ಲವನ್ನ ನೋಡ್ಕೊಂಡ್ ಬರೋಣ ಬನ್ನಿ. PUTTUR KILLE ಮೈದಾನದಲ್ಲಿರುವಂತಹ ಗಣೇಶನಿಗೆ 67 ವರ್ಷಗಳ ಹಿನ್ನೆಲೆ ಕೂಡ ಇದೆ. ಮತ್ತೆ ಇಲ್ಲಿ ಯಾವ ರೀತಿಯಾದಂಥ ವಿಧಿವಿಧಾನಗಳನ್ನ, ಧಾರ್ಮಿಕ ವಿಧಿವಿಧಾನಗಳನ್ನ ಹೊಂದಿರುವಂತಹ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಏನೆಲ್ಲ ವಿಶೇಷ ತುಲಾಭಾರ ಇದೆ ಇಲ್ಲಿ, ಹಾಗೂ ಅನ್ನ ಸಂತರ್ಪಣೆ ಒಂದು ವಿಶೇಷ ಆಕರ್ಷಣೆಯಾಗಿದೆ. ಅದಲ್ಲದೆ ಸಂಪ್ರದಾಯವನ್ನ ಎತ್ತಿ ಹಿಡಿಯುವಂಥ ಒಂದು ತಾಲೀಮ್ ಆಗಿರ್ಬೋದು, ಹುಲಿವೇಷ ಆಗಿರ್ಬೋದು, ಇದೆಲ್ಲವೂ ವಿಸರ್ಜನೆ ಸಂದರ್ಭದಲ್ಲಿ ಟ್ಯಾಬ್ಲೋ ಇಲ್ಲದೆ ಅದು ಈ ಒಂದು ವಿಶೇಷ ಒಂದು ರೀತಿಯಲ್ಲಿ ಕಂಗೊಳಿಸ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಾವಿವತ್ತು ಬಂದಿರುವಂಥದ್ದು ಪುತ್ತೂರಲ್ಲಿ ಕಿಲ್ಲೆ ಮೈದಾನದಲ್ಲಿ ಗಣೇಶನನ್ನ ಕೂರಿಸ್ತಾರೆ, ತುಂಬಾ ವಿಜೃಂಭಣೆಯಿಂದ ಕೂರಿಸ್ತಾರೆ.
ಪುತ್ತೂರಿನ ಗಣಪತಿ, ಕೋರ್ಟ್ ಮೈದಾನ ಗಣಪತಿ ಅಂದರೆ ಅದು ಬಹಳ ಭಕ್ತಿ ಮತ್ತು ಅಷ್ಟು ಕಾರ್ಣಿಕದ ಒಂದು ಗಣಪತಿ.
ಟ್ಯಾಬ್ಲೋಗಳನ್ನು ನೋಡಲಿಕ್ಕೆ ಜನ ಬರುವುದಿಲ್ಲ, ಇಲ್ಲಿ ದೇವರನ್ನು ನೋಡಲಿಕ್ಕೆ ಜನ ಬರ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.